ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ಸಂಡೇ ಇವತ್ತು, ಸಂಡೇ ನಾನ್ ವೆಜ್ ಇಲ್ದಲೇ ಕಂಪ್ಲೀಟೇ ಆಗಲ್ಲ ಡೇ. ಸೊ ನಾನಿವತ್ತು ನಾಟಿ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿಕಾಯಿ, ಲವಂಗ, ಚಕ್ಕೆ ಮತ್ತು ಎರಡು ಮೆಣಸು, ಕೊತ್ತಂಬರಿ ಸೊಪ್ಪು, ಅರಿಶಿನ ಅರಿಶಿನ ಒಂದು ಸ್ಪೂನ್ ಬೇಡ, ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಹಾಗೆ ನಾನು ಒಗ್ಗರಣೆಗೆ ಮೆಂತ್ಯ ಸೊಪ್ಪು ಯೂಸ್ ಮಾಡ್ತೀನಿ. ಸೊ ನಾನು ಇದನ್ನು ಮಿಕ್ಸಿಗೆ ಹಾಕೋಕ್ಕಿಂತ ಮುಂಚೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿಕಾಯಿ, ಚಕ್ಕೆ, ಲವಂಗನ ಹುರ್ಕೊತೀನಿ. ಯಾಕೆ ಅಂದರೆ ಹುರ್ಕೊಂಡ್ರೆ ಟೇಸ್ಟ್, ಚಿಕನ್ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಈರುಳ್ಳಿ ಒಂಥರ ಸ್ಮೆಲ್ ಬೀರುತ್ತಲ್ವ, ಸೊ ಆ ಸ್ಮೆಲ್ಲೆಲ್ಲ ಹೋಗಿ ಚ ಹಸಿ ಹಸಿ ಸ್ಮೆಲ್ ಇರುತ್ತಲ್ವ, ಅದೆಲ್ಲ ಹೋದರೆ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತನ. ಸೊ ಈ ಥರ ಹುರ್ಕೊತೀನಿ. ಹಾಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ನನಗೂ ಸಾಂಬಾರು ಮಾಡೋಕ್ಕೆ ಬರ್ತಾಯಿರಲಿಲ್ಲ ಚಿಕನ್ ಸಾಂಬಾರು, ಮದುವೆ ಆದಮೇಲೆ ಕಲ್ತ್ಕೊಂಡಿದ್ದೀನಿ. ಸೊ ಇದೊಂದು ಹತ್ತು ನಿಮಿಷ ಬಿಟ್ಟು ನೋಡಿ ಮಿಕ್ಸಿಗೆ ಹಾಕ್ಕೊಂಡು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಸೊ ನಾನು ಏಲಕ್ಕಿ ಮರ್ತ್ಕೊಂಡಿದ್ದೆ, ಸೊ ಇವಾಗ ಆ್ಯಡ್. ಸೊ ಮಸಾಲ ರೆಡಿಯಾಗಿದೆ, ಈಗ ಒಗ್ಗರಣೆಗೆ ಹಾಕೊಳ್ಳೋಣ. ಅಂದರೆ ನಾನು ಇನ್ನು ನಾಟಿ ಕೋಳಿ ಸಾರು ಮಾಡಬೇಕಾದ್ರೆಲ್ಲ ಕುಕ್ಕರ್ಗೆ ಹಾಕ್ತೀನಿ, ಯಾಕೆ ಅಂದರೆ ಅದು ಬೇಗ ಬೇಯಲ್ಲ. ಸೊ ಅದಕ್ಕೋಸ್ಕರ ಕುಕ್ಕರ್ನ ಯೂಸ್ ಮಾಡ್ತೀನಿ. ಸೊ ನಿಮಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಆಯಲ್ ಯೂಸ್ ಮಾಡ್ಕೊಳ್ಳಿ, ಯಾಕೆಂದರೆ ನಾನು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ ಚಿಕನ್ ಸಾಂಬಾರಿಗೆಲ್ಲ. ಇವಾಗ ರುಬ್ಕೊಂಡಿರ್ತೀವಲ್ಲ ಮಸಾಲ, ಸೊ ರುಬ್ಕೊಂಡಿರೋ ಮಸಾಲ ಎಣ್ಣೆ ಕಾದ ತಕ್ಷಣ ಹಾಕ್ಕೊಳ್ಳೋಣ. ಹಾಗೆ ಚಿಲ್ ಒಂದು spoon chilli powder. Chilli powder ಹಾಕೋದ್ರಿಂದ ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂತ ನಮ್ಮಮ್ಮ ಹೇಳ್ತಾಯಿದ್ರು, ಸೊ ಅದಕ್ಕೋಸ್ಕರ ಹಾಕ್ತೀನಿ. ಹಾಗೆ ಉಪ್ಪು, ಹಾಗೆ ಸ್ವಲ್ಪ ಮೆಂತ್ಯ ಇಟ್ಕೊಂಡಿದ್ನಲ್ವ, ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿ ಒಂದು ಐದು ನಿಮಿಷ ಬೇಯೋಕೆ ಬಿಡಬೇಕು ಒಂದು ಮಸಾಲೆ ಎಲ್ಲ ಚೆನ್ನಾಗಿ. ಸೊ ಒಂದು ಐದು ನಿಮಿಷ ಆದಮೇಲೆ ಒಂದು ಸ್ಪೂನು ಚಿಕನ್ ಮಸಾಲ ಆ್ಯಡ್ ಮಾಡ್ತೀನಿ ನಾನು, ಒಂದು ಸ್ಪೂನು, ಯಾಕೆಂದರೆ ಟೇಸ್ಟ್ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ತೊಳೆದಿಟ್ಕೊಂಡಿರೋ ಚಿಕನ್ನ ಮಸಾಲ ಜೊತೆ ಹಾಕ್ತೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಇದು ಮಾಡಿ ಒಂದು ಹತ್ತು ನಿಮಿಷನಾದ್ರೂ ಆ ಮಸಾಲ ಜೊತೆ ಚಿಕನ್ ಬೇಯಬೇಕು. ಯಾಕೆ ಅಂದರೆ ನೀರಿನ ಅಂಶ ಇರುತ್ತಲ್ವ ಚಿಕನಲ್ಲಿ, ಸೊ ಆ ನೀರಿನ ಚಿಕನಲ್ಲಿ ನೀರಿನ ಅಂಶ ಎಲ್ಲ ಬಿಟ್ಕೊಂಡ್ರೆ ಚಿಕನ್ಗೆ ಖಾರ ಮತ್ತು ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಅಂತನ. ಸೊ ನಾವು ಸಾಂಬಾರು ಪುಡಿನ ಮನೇಲೇ ರೆಡಿ ಮಾಡ್ಕೊತೀವಿ, ಚಿಕನ್ ಸಾರು ಮತ್ತು ಮಟನ್ ಸಾರಿಗೆ ಮನೇಲೇ ರೆಡಿ ಮಾಡ್ಕೊತೀವಿ. ಸೊ ಅದನ್ನು ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ, ಇಲ್ಲ ಖಾರ ತಿನ್ನೋರು ಕಡಿಮೆ ಇದ್ದರೆ ತಿನ್ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ತಿನ್ನೋರಿದ್ರೆ ಸ್ವಲ್ಪ ಜಾಸ್ತಿ ಹಾಕಿ, ಅಂದರೆ ನಿಮ್ಮ ಮನೇಲಿ ಗೊತ್ತಿರುತ್ತಲ್ವ, ನೋಡ್ಕೊಂಡು ಹಾಕ್ಕೋಬೇಕು. ಹಾಗೆ ಇದೊಂದು ಸ್ವಲ್ಪ ಕುದಿ ಬರಬೇಕು. ನೋಡಿ ಈ ಥರ ಕುದೀತಾ ಇದೆಯಲ್ವ, ಈ ಥರ ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡೋಣ. ಇವಾಗ ಕಾಯಿ ಖಾರ ರೆಡಿ ಮಾಡ್ಕೋಬೇಕಲ್ವ, ಬನ್ನಿ ಕಾಯಿ ಖಾರ ರೆಡಿ ಮಾಡ್ಕೊಳ್ಳೋಕೆ ಏನೇನು ಬೇಕೆಲ್ಲ ಹೇಳ್ತೀನಿ. ಕಾಯಿ ಮತ್ತು ಗಸಗಸೆ, ಕಡಲೆ, ಟೊಮೆಟೊ. ನೋಡಿ ಕಡಲೆ ಒಂದಿಡಿ, ಒಂದು ಸ್ವಲ್ಪ ಟೊಮೆಟೊ ಮತ್ತು ಕಾಯಿ, ಗಸಗಸೆ. ಟೊಮೆಟೊ ಜಾಸ್ತಿ ಹಾಕಬಾರ್ದು, ಒಂದು ಒಂದು ಚಿಕ್ಕದು ಒಂದು ಪೀಸ್ ಹಾಕಿದ್ರೆ ಸಾಕು. ನೋಡಿ ನನ್ನ ಮ ನಾನು ಅಡುಗೆ ಮಾಡ್ತಾಯಿದ್ದೀನಿ, ನನ್ನ ಮಕ್ಕಳು ಬಕೆಟೆಲ್ಲ ತೊಗೊಂಬಂದು ಅವ್ರು ಅಡುಗೆ ಮಾಡ್ತಾಯಿದ್ದಾರೆ.
ಏನು ಮಾಡ್ತಿದ್ಯಾ ಮಕ್ಕಳೇ? ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ ಚಿನ್ನಮ್ಮ? ಏನು ಮಾಡ್ತಿದ್ದೀರಾ? ಅಡುಗೆನಾ? ಏನು ಅಡುಗೆ ಮಾಡ್ತಿದ್ಯಾ? ಸಾಂಬಾರನ್ನ. ಏನು ಸ ಏನು ಸಾಂಬಾರು? ಚಿಚ್ಚಿ ಸಾಂಬಾರು ಮಾಡ್ತಿದ್ಯಾ? ನಂಗೆ ಕೊಡ್ತೀಯಾ ಚಿಚ್ಚಿ ಸಾಂಬಾರು? ಕೊಡ್ತೀರಾ? ಏನು ಬಕೆಟಲ್ಲಿ ಚಿ ಬಕೆಟಲ್ಲಿ ಸಾಂಬಾರು ಮಾಡ್ತಿದ್ದೀರಾ? ಹ್ಞೂ, ಆಯ್ತು ಆಯ್ತು, ಮಾಡಿ ಮಾಡಿ ಮಾಡಿ.
ಕಾಯಿ, ಟೊಮೆಟೊ, ಕಡಲೆ ಎಲ್ಲ ರುಬ್ಕೊಂಡಿದ್ದೀನಿ. ಸೊ ಇದೆ ಅದು. ಸೊ ಇವಾಗ ಕುಕ್ಕರು ಮುಚ್ಚಳ ತೆಗಿಯೋಣ, ಬೆಂದಿದೆಯೋ ಇಲ್ಲೋ ನೋಡೋಣ. ಬೆಂದಿದೆ, ಚಿಕನ್ ಆಲ್ಮೋಸ್ಟ್ ಬೆಂದಿದೆ. ಸೊ ಇವಾಗ ಬೆಂದಿದೆಯಲ್ವ, ಕಾಯಿ ಖಾರ ಜೊತೆ ಸ್ವಲ್ಪ ಬೆಂದರೆ ಚಿಕನ್ಗೆ ಖಾರ ಮತ್ತು ಉಪ್ಪು ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸೊ ನಾನೇನು ಮಾಡ್ತೀನಿ, ಕಾಯಿ ಖಾರ ಕಾಯಿ ಖಾರ ಮತ್ತು ಇದನ್ನೆಲ್ಲ ಒಂದೇ ಇದಕ್ಕೆ ಹಾಕ್ಕೊಂಡು ಒಟ್ಟಿಗೆ ಬೇಯಿಸ್ಕೊತೀನಿ. ನೋಡಿ, ಈ ಥರ ಒಟ್ಟಿಗೆ ಹಾಕ್ಕೊಂಡು ಬೇಯಿಸ್ಕೊತೀನಿ. ಸೊ ಇದು ಮೊಟ್ಟೆ ಮತ್ತು ಎಲ್ಲ ಇರುತ್ತಲ್ವ, ಅದು ಮುಂಚೆನೇ ಹಾಕಿದ್ರೆ ಒಡೆದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಸಾಂಬಾರು ಕುದಿಬೇಕಾದ್ರೆ ಕಾಯಿ ಖಾರ ಜೊತೆ ಹಾಕ್ತೀನಿ. ನೋಡಿ, ಈ ಥರ ಕುದೀತಾ ಇದೆ. ಹಾಗೆ ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡ್ತೀನಿ. ಸಾಂಬಾರು ರೆಡಿಯಾಗಿದೆ, ಮುದ್ದೆನೂ ರೆಡಿಯಾಗಿದೆ. ಇವಾಗ ಬ್ಯಾಟಿಂಗ್ ಒಂದೇ ಇರೋದು. ಸೊ ಬನ್ನಿ ಬ್ಯಾಟಿಂಗ್ ಮಾಡೋಣ.